ನಮಸ್ಕಾರ ವೀಕ್ಷಕರೇ, Vijaypur foodsಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಶೇಷ ಮಜ್ಜಿಗೆ ಸಾರು ನಾವು ಹೆಂಗೆ ಮಾಡ್ತೀವಿ ಅಂಥೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಸೊ ಮೊಸರಿನಿಂದ ಆಗುವಂತಹ ಉಪಯೋಗಗಳು ನೋಡ್ರಿ, ರೋಗ ನಿರೋಧಕ ಶಕ್ತಿ ಕೊಡ್ತೈತಿ, ಜೀರ್ಣಕ್ರಿಯೆ ಇಂಪ್ರೂವ್ಮೆಂಟ್ ಮಾಡ್ತೈತಿ. ಸೊ ಮೊಸರಿನಿಂದ ಮಾಡಿದ ಮಜ್ಜಿಗೆ ಸಾರನ್ನು ಹೆಂಗೆ ಮಾಡ್ತೀವಿ ಅಂಥೇಳಿ ನಾನು ನಿಮ್ಮ ಜೊತೆಗೆ ಇವತ್ತು ಶೇರ್ ಮಾಡ್ತೀನಿ. ಸೊ ಮೊದಲೇ ನೋಡ್ರಿ, ನಾನು ಗುಂಡ್ಗಿ ಒಳಗೆ ಗಟ್ಟಿಯನ್ ಮೊಸರು ಒಂದು ಎರಡು ಚಮಚದಷ್ಟು ಹಾಕ್ಕೊಂಡಿನಿ. ಸೊ ನಿಮ್ಗೆ ಎಷ್ಟು ಬೇಕು ನೀವು ಅಷ್ಟು ಮಾಡ್ಕೋಬೋದು. ಫಸ್ಟಿಗೆ ನಾವು ಮೊಸರಿನಿಂದ ಪ್ಲೇನ್ ಮಜ್ಜಿಗೆಯನ್ನು ಮಾಡಿಟ್ಕೋಬೇಕು. ನಾನು ಇದ್ರೊಳಗೆ ಒಂದು ಗ್ಲಾಸ್ನಷ್ಟು ನೀರು ಹಾಕ್ಕೊಂಡಿನಿ. ಆಮೇಲೆ ಒಂದು ಕಡ್ಗೋಲ್ ಸಹಾಯದಿಂದ ಅಥವಾ ಬಿಟ್ರ ಸಹಾಯದಿಂದ ಚೆಂದಾಗೆ ನೀವು ಮಜ್ಜಿಗೆನ ರೆಡಿ ಮಾಡಿಟ್ಕೋಬೇಕು. ಅದಾದಮೇಲೆ ಅದರೊಳಗೊಂದು ಸರಳವಾದ ಒಗ್ಗರಣೆಯನ್ನು ಹಾಕ್ಕೊಂಡ್ಬಿಟ್ರೆ ಮಜ್ಜಿಗೆ ಸಾರು ನಮ್ಮದು ರೆಡಿ ಆಗಿಬಿಡ್ತೈತಿ. ಸೊ ಇನ್ನೂವರೆಗೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆ ನೋಡಾತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಆಮೇಲೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತಲೇ ಹೇಳ್ತೀನಿ. ಸೊ ನಾ ಇದ್ರೊಳಗನೆ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಮಜ್ಜಿಗೆನ ಚೆಂದಾಗೆ ಬುರುಗ್ ಬರುತನ ನೋಡ್ರಿ, ಎಷ್ಟು ಚಂದ ಕಟ್ಕೊಂಡಿನಿ. ಮಜ್ಜಿಗೆ ಅಂತೂ ನಮ್ಮದು ರೆಡಿ ಆಗೈತಿ ನೋಡ್ರಿ. ಮಜ್ಜಿಗೆ ಗಟ್ಟಿ ಅದ, ನಿಮಗೆ ತಿಳಿಬೇಕಂದ್ರೆ ನೀವು ತಿಳಿ ಮಾಡ್ಕೋಬೋದು. ಸೊ ಇಷ್ಟು ಸೆಮಿ ಇಷ್ಟು ಗಟ್ಟಿ ಇತ್ತಂದ್ರೆ ಮಜ್ಜಿಗೆ ರುಚಿ ಹತ್ತೈತಿ. ಸೊ ಇದ್ರೊಳಗೆ ಇನ್ನೊಂದು ಚೂರು ನೀರು ಹಾಕ್ಕೊಂಡು ಈ ಮಜ್ಜಿಗೆನ ನಾನು ಈ ರೀತಿ ಮಾಡಿಟ್ಕೊಂಡಿನಿ. ಸೊ ಇದ್ರ ಬರ್ರಿ, ಇದಕ್ಕೊಂದು ಸರಳವಾದ ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ನಾನು ಇಲ್ಲಿ ನೋಡ್ರಿ ಎಣ್ಣೆ ತೊಗೊಂಡಿನಿ, ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ. ಅದ್ರೊಳಗೆ ಸಾಸ್ವೆ ಹಾಕೀನಿ. ಸಾಸ್ವೆ ಚಟಪಟ ಚಟಪಟ ಸಿಡಿದ್ಮೇಲೆ ಅದ್ರೊಳಗೆ ನೋಡ್ರಿ ನಾನಿಲ್ಲಿ ಕರ್ಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಅಲ್ಲ, ಸ್ವಲ್ಪ ಜೀರಿಗೆ, ಅಂದಮೇಲೆ ಒಂಚೂರು ಉಪ್ಪು ಹಾಕಿ ಅದನ್ನೆಲ್ಲ ಚೆಂದಾಗಿ ಜಜ್ಕೊಂಡಿನಿ. ಜಜ್ಕೊಂಡಿನಿ ಒಗ್ಗರಣೆ ಒಳಗೆ ಸ್ವಲ್ಪ ಹಾಕ್ಕೊಂಡು ಒಂಚೂರು ಅರಿಶಿನ ಹಾಕೀನಿ. ಅರಿಶಿನಾನು ಎಲ್ಲ ದಿನನಿತ್ಯದ ಅಡುಗೆ ಒಳಗೆ ಅರಿಶಿನ ಬಳಸೋದ್ರಿಂದ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಅದ್ರೊಳಗೆ ಆ್ಯಂಟಿಸೆಪ್ಟಿಕ್ ಇರ್ತೈತಿ. ನೋಡ್ರಿ ಇಲ್ಲಿ ನಮ್ದು ಸಿಂಪಲ್ ಒಗ್ಗರಣೆ ರೆಡಿ ಆಗಿಬಿಡ್ತು ನೋಡ್ರಿ. ಜಾಸ್ತಿ ಏನೂ ಹಾಕೋದು ಬೇಡ. ಇದು ಗ್ಯಾಸ್ ಸ್ವಲ್ಪನೇ ಬಿಸಿ ಮಾಡಿ ಗ್ಯಾಸ್ ಆಫ್ ಮಾಡಬೇಕು, ಇಲ್ಲಾಂದ್ರೆ ಜಲ್ದಿನೇ ಹೊತ್ತು ಬಿಡ್ತೈತಿ. ಆಮೇಲೆ ಇದ್ರೊಳಗೆ ಒಂಚೂರು ಉಪ್ಪು ಹಾಕೊಂಡಿನಿ, ಯಾಕಂದ್ರೆ ಮಜ್ಜಿಗೆ ಒಳಗೆ ಹಾಕಿರಲಿಲ್ಲ ನಾನು. ಆಮೇಲೆ ಜಜ್ಜಬೇಕಾದ್ರೂ ಸ್ವಲ್ಪ ಉಪ್ಪು ಹಾಕಿದ್ದಂತ ಹೇಳಿ ಇನ್ನೊಂದು ಚೂರು ಉಪ್ಪು ಹಾಕ್ಕೊಂಡಿನಿ. ನಿಮಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಬೇಕು ನೀವು ಅಷ್ಟು ಉಪ್ಪು ಹಾಕ್ಕೊಂಡ್ರೆ ಸಾಕು. ಲಾಸ್ಟಿಗೆ ಇದು ಒಂಚೂರು ಸ್ವಲ್ಪ ತಣ್ಣಗಾದ್ಮೇಲೆ ಅಥವಾ ಒಂಚೂರು ಜಾಸ್ತಿ ಬೇಡ, ಒಂಚೂರು ತಣ್ಣಗಾದ್ಮೇಲೆ ನೀವು ಇದ್ರೊಳಗೆ ಮಾಡಿಟ್ಟಿರುವಂತಹ ಮಜ್ಜಿಗೆನ ಈ ರೀತಿ ಹಾಕ್ಕೊಂಡ್ಬಿಡ್ರಿ. ಹಾಕ್ಕೊಂಡ್ರೆ ಅಂದರೆ ಇಮಿಡಿಯೇಟನ್ನು ಮಜ್ಜಿಗೆ ಸಾರು ರೆಡಿ ಆಗಿಬಿಡ್ತೈತಿ. ಭಾಳ ಫಾಸ್ಟ್ ಆಗ್ತೈತಿ, ಇದಕ್ಕೇನು ಟೈಮ್ ತೊಗೊಳಂಗಿಲ್ಲ. ಆಮೇಲೆ ಭಾಳ ರುಚಿ ಆಗ್ತೈತಿ. ಸಿಂಪಲ್ ಇಂಗ್ರೀಡಿಯೆಂಟ್ಸ್ದಿಂದ ಮಾಡಿರುವಂತಹ ಮಜ್ಜಿಗೆ ಸಾರು ರೆಡಿ ಆಗೈತಿ. ನೀವು ಇದನ್ನು ಪ್ಲೇನ್ ರೈಸ್ ಅಥವಾ ಚಿತ್ರಾನ್ನ, ಒಗ್ಗರಣೆ ಅನ್ನ, ಆ ಆ ರೀತಿ ಅನ್ನದೊಳಗೆ ಬೇಕಾದಂಗೆ ನೀವು ಇದನ್ನು ಪ್ರಿಫರ್ ಮಾಡ್ಬೋದು. ನೋಡ್ರಿ ಮಜ್ಜಿಗೆ ಸಾರು ಎಷ್ಟು ಮಸ್ತ್ ಆಗೈತೆ ಅಂದ್ರೆ ಮಸ್ತ್ ಆಗೈತಿ. ಸೊ ವೀಕ್ಷಕರೇ, ನೀವು ಮಾಡಿ ನಿಮ್ಗೆ ಹೆಂಗೆ ಅನಿಸಿತು ಅಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ನಾನಿವತ್ತು ಮಜ್ಜಿಗೆ ಸಾರು ಜೊತೆಗೆ ಏನು ಮಾಡಿದ್ದೆ ಅಂತಂದ್ರೆ ಮಸಾಲೆ ಖಾರ ಹಾಕಿ ಮೊನ್ನೆ ನಿಮ್ಗೆ ರೆಸಿಪಿ ತೋರಿಸಿದ್ನಲ್ಲ, ಒಗ್ಗರಣೆ ಹಾಕಿದ್ನಲ್ಲ ಅನ್ನ, ಅದ ಅನ್ನನ ನಾವಿಲ್ಲಿ ಮಾಡಿದ್ದು. ಸೊ ನಿಮಗೆ ಇಷ್ಟ ಆಯ್ತಂದ್ರೆ ನನಗೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ ಅಂತ ಹೇಳ್ತೀನಿ. ಧನ್ಯವಾದಗಳು. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆಗೆ ಭೇಟಿ ಆಗ್ತೀನಿ ವೀಕ್ಷಕರೇ. ಧನ್ಯವಾದಗಳು.